ಹಾಯ್, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to my channel A S creation. ಈ ಒಂದು ಸೆಷನಲ್ಲಿ ನಾವು ಏಟ್ತ್ ಸೈನ್ಸ್, ಓಕೆ, ಎಂಟನೇ ತರಗತಿಯ ವಿಜ್ಞಾನ ವಿಷಯ ಅಥವಾ ವಿಜ್ಞಾನ ಭಾಗ ಒಂದು, ಎಂಟನೇ ತರಗತಿಯ ಸೈನ್ಸ್ ಟೆಕ್ಸ್ಟ್ ಬುಕ್ ತೊಗೊಂಡಿದ್ದೀನಿ. ಇದರಲ್ಲಿ ಭಾಗ ಒಂದು, ಎರಡು part, part one, part two ಬರ್ತವೆ. ಅದರಲ್ಲಿ ಭಾಗ ಒಂದು ಈ ಒಂದು ಟೆಕ್ಸ್ಟ್ ಬುಕ್ನಲ್ಲಿರ್ತಕ್ಕಂಥ ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆ, ಸೂಕ್ಷ್ಮ ಜೀವಿಗಳು, ಮಿತ್ರ ಮತ್ತು ಶತ್ರು, ಸಂಶ್ಲೇಷಿತ ಎಳೆಗಳು ಮತ್ತು ಪ್ಲಾಸ್ಟಿಕ್ಗಳು, ವಸ್ತುಗಳು, ಲೋಹಗಳು ಮತ್ತು ಅಲೋಹಗಳು, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ, ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ, ಬಲ ಮತ್ತು ಒತ್ತಡ, ಘರ್ಷಣೆ, ಓಕೆ, ಶಬ್ದ ಕಾಣಿಸ್ತಿದಾವಲ್ಲ. ಈ ಫಿಫ್ತ್ ಚಾಪ್ಟರ್ ಕಲ್ಲಿದ್ದಲು, ಈ ಒಂದು ಚಾಪ್ಟರ್ ಬಗ್ಗೆ ಸ್ಟಡಿ ಮಾಡೋಣ. ಸರಿ, ಯಾಕೆ ಅಂತಂದರೆ ಇವಾಗ ಡಿ ಎಡ್ ಮತ್ತು ಬಿ ಎಡ್ ಮಾಡಿರೋರು next T E T call ಆಗುತ್ತೆ. ಇನ್ನೂ ಒಂದು ಟೂ ಮಂತ್ಸ್, ಆಗಸ್ಟ್ ಆಗಸ್ಟ್ ಇಲ್ಲ ಸೆಪ್ಟೆಂಬರ್ನಲ್ಲಿ ಟಿ ಇ ಟಿ ಕಾಲ್ ಆಗೋ ಎಲ್ಲ ಲಕ್ಷಣಗಳು ಇವೆ. ಸೊ ಏನು ಮಾಡಬೇಕು? ನೋಟಿಫಿಕೇಷನ್ ಆದಮೇಲೆ ಸ್ಟಡಿ ಮಾಡೋಕ್ಕಿಂತ ನಾವೇನು ಮಾಡೋಣ, ಒನ್ ಟೂ ತ್ರೀ ಮಂತ್ಸ್ ಬಿಫೋರೇ ಸ್ಟಡಿ ಮಾಡಿ ಟೆಟ್ಟಲ್ಲಿ ಒಂದೊಳ್ಳೆ ಸ್ಕೋರನ್ನು ಮಾಡೋಣ. ಓಕೆ, ನಂದು ಆ್ಯಕ್ಚುಲಿ ಬಿ ಎಡ್ ಆಗಿದೆ, ಎರಡು ಸತಿ ಟೆಟ್ ಬರೆದಿದ್ದೀನಿ, ಬಟ್ ಟೂ ಆರ್ ತ್ರೀ ಮಾರ್ಕ್ಸಲ್ಲೇ ಹೋಗಿದೆ. ಹಾಗಾಗಿ ಈ ಸತಿ ಹೇಗಾದರೂ ಮಾಡಿ ನಾವೇನು ಮಾಡೋಣ, ಈ ಸತಿ ಕಾಲ್ ಆದರೆ ಬಿಡೋದೇ ಬೇಡ. ಓಕೆ, ಎಲಿಜಿಬಲ್ ಆಗಲೇಬೇಕು ಅಂಥೇಳಿ ಏನು ಮಾಡಿದ್ದೀನಿ, ನಿರ್ಧಾರ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಆಗ್ಲಿಂದನೇ ಸ್ಟಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಜೊತೆಗೆ ನೀವು ಸ್ಟಡಿಯನ್ನು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಟ್ತ್ ಸೈನ್ಸ್ ಪಾರ್ಟ್ ಒನ್ನಲ್ಲಿರ್ತಕ್ಕಂಥ ಅಧ್ಯಾಯ ಐದು, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ. ಓಕೆ, ನಾವೇನು ಮಾಡಬೇಕು, ಸಣ್ಣ ಮಕ್ಕಳ ಥರ ಎಲ್ಲನೂ ಓದ್ಕೊಂಡು ಕೊಡೋಕ್ಕೆ ಆಗಲ್ಲ. ಬ್ರೀಫಾಗಿ ಏನೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದ್ದಾವೆ ಅಂಥೇಳಿ ನೋಡಿಕೊಂಡು ಪಾಯಿಂಟ್ಸ್ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಓಕೆ, ಜಸ್ಟ್ ಒಂದು ಕೈಯಲ್ಲಿ ಒಂದು ಪೆನ್ಸಿಲ್ಲು ಅಥವಾ ಮಾರ್ಕರ್, ನಮಗೇನು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನಿಸುತ್ತೋ ಅದನ್ನೆಲ್ಲ ಅಂಡರ್ಲೈನ್ ಮಾಡ್ತಾ ಹೋಗಬೇಕು. ಆಮೇಲೆ ಟೈಮ್ ಇದ್ದರೆ ಅದನ್ನೇನು ಮಾಡಬೇಕು, ನೋಟ್ಸ್ ಮಾಡಿಕೊಂಡು ಹೋಗ್ತಾ ಇರಬೇಕು. ಲಾಸ್ಟ್ ಅದನ್ನೇನು ಮಾಡೋದು, ರಿವಿಷನ್ ಮಾಡ್ಕೊಳ್ಳೋದಿರುತ್ತಷ್ಟೆ.
ಎಕ್ಸಾಮ್ ಕಾಲ್ ಆದಮೇಲೆ ನಾನು ಎಲ್ಲ ಓದ್ತೀನಿ ಅಂದರೆ ಆಗಲ್ಲ. ನಮ್ಮ ಮೂಲಭೂತ ಅವಶ್ಯಕತೆಗಳಿಗಾಗಿ ನಾವು ವಿವಿಧ ವಸ್ತುಗಳನ್ನು ಬಳಸುತ್ತೇವೆ. ಅವುಗಳಲ್ಲಿ ಕೆಲವು ನೈಸರ್ಗಿಕವಾಗಿ ದೊರಕುತ್ತವೆ, ಕೆಲವು ಮಾನವ ಪ್ರಯತ್ನಗಳಿಂದ ತಯಾರಿಸಲಾಗಿದೆ. ಓಕೆ, ನೈಸರ್ಗಿಕ ಸಂಪನ್ಮೂಲ ಮತ್ತು ಮಾನವ ನಿರ್ಮಿತ ಸಂಪನ್ಮೂಲ ಅಂತ ಹೇಳ್ತೀವಿ. ನ್ಯಾಚುರಲ್ ರಿಸೋರ್ಸಸ್ ಮತ್ತು ಆರ್ಟಿಫಿಷಿಯಲ್ ರಿಸೋರ್ಸಸ್ ಅಂತ ಹೇಳ್ತೀವಿ. ಗಾಳಿ, ನೀರು, ಮಣ್ಣು ಮತ್ತು ಖನಿಜಗಳು. ಓಕೆ, ಇವೆಲ್ಲ ಏನು ನೈಸರ್ಗಿಕ ಸಂಪನ್ಮೂಲಗಳು, ಸರಿನಾ? ಜಸ್ಟ್ ಪಡೆಯುವುದರಿಂದ ಇವುಗಳನ್ನು ಏನಂತ ಹೇಳ್ತೀವಿ? ನೈಸರ್ಗಿಕ ನಿಸರ್ಗದಿಂದ ಪಡೆಯುವುದರಿಂದ ಇವುಗಳನ್ನು ನೈಸರ್ಗಿಕ ಸಂಪನ್ಮೂಲಗಳು ಅಂತ ಹೇಳಿ ಕರಿತೀವಿ. ಗಾಳಿ, ನೀರು ಮತ್ತು ಮಣ್ಣು ಮಾನವ ಚಟುವಟಿಕೆಗಳಿಂದ ಬರಿದಾಗುತ್ತವೆ. ನೀವು ಈಗಾಗಲೇ ಏಳನೇ ತರಗತಿಯಲ್ಲಿ ನೀರಿನ ಕುರಿತು ಅಭ್ಯಾಸ ಮಾಡಿದ್ದೀರಿ. ನೀರು ಒಂದು ಅಪರಿಮಿತ ಸಂಪನ್ಮೂಲವೇ. ಓಕೆ, ಇಷ್ಟು ಆಯಿತಾ? ನೆಕ್ಸ್ಟ್ ಇಲ್ಲೇನು ಕೊಟ್ಟಿದ್ದಾನೆ? ನಿಸರ್ಗದಲ್ಲಿ ವಿವಿಧ ನೈಸರ್ಗಿಕ ಸಂಪನ್ಮೂಲಗಳ ಲಭ್ಯತೆ ಆಧಾರದ ಮೇಲೆ ಅವುಗಳನ್ನು ಎರಡು ವಿಧಗಳಾಗಿ ವರ್ಗೀಕರಿಸಬಹುದು. ಓಕೆ, ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳು, ನೆಕ್ಸ್ಟ್ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು. ಇವೆರಡು ಇಂಪಾರ್ಟೆಂಟ್, ಸುಮಾರು ಸಲ ಟಿ ಇ ಟಿನಲ್ಲಿ ಕೇಳಿದ್ದಾರೆ, ಸರಿನಾ? ಬರಿದಾಗದ ಅಂದ್ರೆ ನಾವೆಷ್ಟೇ ಯೂಸ್ ಮಾಡಿದರೂ ಇವೇನಾಗಲ್ಲ, ಬರಿದಾಗೋದಿಲ್ಲ. ಯಾವುವು? ನಿಸರ್ಗದಲ್ಲಿ ಇವುಗಳೇನು ಅಪರಿಮಿತ ಪ್ರಮಾಣದಲ್ಲಿ, ಪರಿಮಿತ ಲಿಮಿಟೆಡ್, ಅಪರಿಮಿತ ಅನ್ಲಿಮಿಟೆಡ್ ಅಂತ ಹೇಳ್ತೀವಿ. ಇವೇನಾಗಲ್ಲ ನಮ್ಮ ಒಂದು ಚಟುವಟಿಕೆಗಳಿಂದ, ಅಂದರೆ ಮಾನವ ಚಟುವಟಿಕೆಗಳಿಂದ ಇವೇನಾಗಲ್ಲ, ಬರಿದಾಗಂಗಿಲ್ಲ. ಯಾವುವು? ಸೌರ ಬೆಳಕು ಮತ್ತು ಗಾಳಿ. ಓಕೆ, ಇವೇನು ಬರಿದಾಗದ ಸಂಪನ್ಮೂಲಗಳು. ನೆಕ್ಸ್ಟ್ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಅಂದರೆ ನಾವು ಯೂಸ್ ಮಾಡ್ಕೊತ ಹೋದಂಗೆಲ್ಲ ಇವೇನಾಗ್ತಾವು, ಖಾಲಿ ಆಗ್ತಾವು ಅಂತ. ಯಾವ್ಯಾವು? ಅರಣ್ಯಗಳು, ವನ್ಯಜೀವಿಗಳು, ಖನಿಜಗಳು, ಕಲ್ಲಿದ್ದಲು, ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ ಇತ್ಯಾದಿ. ಓಕೆ, ಎಕ್ಸಾಂಪಲ್ಸ್ನ ನೆನ್ಪಿಟ್ಕೋಬೇಕು, ಸರಿನಾ? ಅರಣ್ಯಗಳಂದರೆ ಮಾನವ ತನ್ನ ಒಂದು ಸ್ವಾರ್ಥಕ್ಕಾಗಿ ಏನು ಮಾಡ್ತಾನೆ, ಅರಣ್ಯ ನಾಶ ಮಾಡ್ತಾ ಇದ್ದಾನೆ, ಹೌದಾ? ಮರಗಿಡಗಳನ್ನೆಲ್ಲ ಕಡಿತಾ ಇದ್ದಾನೆ. ವನ್ಯಜೀವಿಗಳು ಇವಾಗೇನು ಕಣ್ಮರೆ ಆಗಕತ್ತವೆ. ಎಷ್ಟೋ ಒಂದು ಪ್ರಭೇದಗಳು ಇವಾಗ ನಾವು ನೋಡ್ತೀವಿ ಅಂದ್ರೆ ಸಿಗ್ತಾ ಇಲ್ಲ, ಹೌದಾ? ನೆಕ್ಸ್ಟ್ ಈ ಕಲ್ಲಿದ್ದಲು, ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ ಇತ್ಯಾದಿ. ಈ ನೋಡಿ, ಮನೆಗೊಂದು ಬೈಕ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಇವಾಗ ಮನೆಗೊಂದು ಕಾರು, ಒಂದಲ್ಲ ಎರಡೆರಡು ಕಾರ್ಗಳು ಇಟ್ಕೊಂಡಿರ್ತಾರೆ ಒಬ್ಬೊಬ್ಬರು, ಮನೇಲಿ ಎರಡೆರಡು ಬೈಕ್ ಇರುತ್ತೆ. ಈ ಥರ ನಾವು ವೆಹಿಕಲ್ಸನ್ನು ಯೂಸ್ ಮಾಡ್ತಿದ್ದಂಗೆ ಪೆಟ್ರೋಲಿಯಂ, ಓಕೆ, ಪೆಟ್ರೋಲಿಯಂ ಪ್ರಮಾಣ ಏನಾಗುತ್ತೆ, ಯೂಸ್ ಮಾಡ್ತಾ ಮಾಡ್ತಾ ಖಾಲಿ ಆಕ್ಕೊತ ಬರುತ್ತೆ. ನೈಸರ್ಗಿಕ ಅನಿಲ ಕೂಡ ಅಷ್ಟೇ. ಆಮೇಲೆ ಖನಿಜಗಳು, ಅರಣ್ಯಗಳನ್ನು ನಾಶ ಮಾಡ್ತಾ ಇದ್ದೀವಿ ನಮ್ಮ ಒಂದು ಸ್ವಾರ್ಥಕ್ಕಾಗಿ, ಹೌದಾ? ಈ ಥರ ಇವೆಲ್ಲ ಏನು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು. ಇಲ್ಲೊಂದು ಚಟುವಟಿಕೆ ಕೊಟ್ಟಿದ್ದಾನೆ. ಸಂಗ್ರಾಹಕಗಳಲ್ಲಿನ ತಿಂಡಿಗಳು ಕಲ್ಲಿದ್ದಲು, ಪೆಟ್ರೋಲಿಯಂ ಅಥವಾ ನೈಸರ್ಗಿಕ ಅನಿಲದಂತಹ ಬರಿದಾಗುವ ಸಂಪನ್ಮೂಲಗಳನ್ನು ಪ್ರತಿನಿಧಿಸುತ್ತವೆ ಎಂದು ಊಹಿಸಿಕೊಳ್ಳಿ. ಅಂದರೆ ಸಂಗ್ರಾಹಕಗಳಲ್ಲಿನ ತಿಂಡಿಗಳಂದರೆ ಇವಾಗ ಅಂಗಡಿಗಳಲ್ಲಿ ಅಲ್ಲೆಲ್ಲ ಇಟ್ಟಿರ್ತಾರೆ, ಏನು ಸ್ವೀಟ್ಸು, ಚಾಕ್ಲೇಟ್ಸು, ಹೌದಾ? ಅವನ್ನ ಸಂಗ್ರಹ ಮಾಡಿ ಒಂದು ಡಬ್ಬದಲ್ಲಿ, ಗಾಜಿನ ಡಬ್ಬದಲ್ಲಿ ಇಟ್ಟಿರ್ತಾರೆ, ಸರಿನಾ? ಅವೆಲ್ಲ ಏನಾಗ್ತವೆ, ಜನ ತೊಗೊಂಡು ಹೋದಂಗೆಲ್ಲ ತೊಗೊಂಡು ಹೋದಂಗೆಲ್ಲ ಆ ಡಬ್ಬ ಖಾಲಿ ಆಗ್ತವೋ ಇಲ್ಲೋ? ಅದೇ ಥರ ಯಾವುದು ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಅಂತೇಳಿ ಹೇಳ್ತಾರೆ ಇಲ್ಲಿ. ನಾವೇನು ಮಾಡಬೇಕು, ಕಾಳಜಿ ವಹಿಸಿ ಮುಂದೆ ಬರೋ ಪೀಳಿಗೆಗೆ ಎಲ್ಲನೂ ಲಭ್ಯ ಆಗೋ ಥರ ನಾವೇನು ಮಾಡಬೇಕು, ಉಳಿಸ್ಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್, ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲಗಳಂತಹ ಕೆಲವು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳ ಕುರಿತು ಅಭ್ಯಾಸ ಮಾಡಬೇಕು ನಾವು ಈ ಚಾಪ್ಟರ್ನಲ್ಲಿ. ಓಕೆ, ಈ ಚಾಪ್ಟರ್ ನೇಮೇ ಏನು? ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ. ಇವೇನಾಗ್ತವೆ? ಬರಿದಾಗ್ತವೆ. ನಾವು ಯೂಸ್ ಮಾಡ್ದಂಗೆಲ್ಲ ಇವೇನಾಗ್ತವೆ? ಖಾಲಿ ಆಗ್ತವೆ ಅಂತ. ಕಲ್ಲಿದ್ದಲು ಹೆಂಗೆ ಉತ್ಪತ್ತಿ ಆಗುತ್ತೆ? ಹ್ಞೂ ಸತ್ತ ಜೀವಿಗಳ ಉಳಿಕೆಗಳಿಂದ ಉಂಟಾಗಿದೆ. ಆದ್ದರಿಂದ ಇವೆಲ್ಲವೂ ಪಳೆಯುಳಿಕೆ ಇಂಧನಗಳು, ಸರಿನಾ? ಸತ್ತ ಜೀವಿಗಳ ಒಂದು ಪಳೆಯುಳಿಕೆಯಿಂದ ಇವೇನಾಗ್ತವೆ? ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಇವೆಲ್ಲ ಉತ್ಪತ್ತಿ ಆಗ್ತವೆ. ಅದಕ್ಕೆ ಏನಂತ ಹೇಳ್ತೀವಿ ನಾವು? ಪಳೆಯುಳಿಕೆಯ ಇಂಧನಗಳು ಅಂತೇಳಿ ಹೇಳ್ತೀವಿ. ಕಲ್ಲಿದ್ದಲು, ಪೆಟ್ರೋಲಿಯಂ, ನೈಸರ್ಗಿಕ ಅನಿಲಗಳನ್ನು ಏನಂತ ಹೇಳ್ತೀವಿ? ಪಳೆಯುಳಿಕೆ ಇಂಧನಗಳು ಅಂತ ಹೇಳ್ತೀವಿ. This is very important. ಪಳೆಯುಳಿಕೆ ಇಂಧನಗಳು ಯಾವುವು ಅಂತ ಕೇಳ್ಬೋದು, ಪಳೆಯುಳಿಕೆ ಇಂಧನಗಳು ಯಾವುವು ಅಂತಲೂ ಕೇಳ್ಬೋದು. ಯಾವುವು? ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ. ಅಥವಾ ಪಳೆಯುಳಿಕೆ ಇಂಧನ ಎಂದರೆ ಏನು ಅಂತಲೂ ಕೇಳಬಹುದು. ಮತ್ತು ಬರಿದಾಗದ ಮತ್ತು ಬರಿದಾಗುವ ಸಂಪನ್ಮೂಲಗಳು ಯಾವುವು ಅದನ್ನು ಕೇಳ್ಬೋದು. ಇಷ್ಟು ಓದ್ಕೊಂಡ್ರ ಏನು ಕಲ್ಲಿದ್ದಲಂದರೆ ನೋಡೇ ಇರ್ತೀರ ನೀವು ಕಲ್ಲಿದ್ದಲನ್ನು. ಇದು ಕಲ್ಲಿನಂತೆ ಗಟ್ಟಿಯಾಗಿರುತ್ತೆ ಮತ್ತು ಕಪ್ಪು ಬಣ್ಣ ಇರುತ್ತೆ. ಸರಿ, ಅಲ್ಲಿ ಡಯಾಗ್ರಾಮ್ ಕಾಣಿಸ್ತಿದೆ ನಿಮಗೆ. ಇದನ್ನೇನು ಮಾಡ್ತಾರೆ, ಅಡುಗೆಗೆ ಬಳಸೋ ಒಂದು ಇಂಧನವೂ ಹೌದು, ಮತ್ತು ರೈಲು ಎಂಜಿನ್ಗಳಲ್ಲಿ ಹಬೆ ಉತ್ಪತ್ತಿ ಮಾಡೋಕ್ಕೆ ಎಂಜಿನ್ ಓಡಲಿಕ್ಕೆ ಇದನ್ನೇನು ಮಾಡ್ತಾರೆ? ಬಳಸ್ತಾರೆ. ಶಾಖೋತ್ಪನ್ನ ವಿದ್ಯುತ್ ಸ್ಥಾವರಗಳ ವಿದ್ಯುತ್ ಶಕ್ತಿ ಉತ್ಪಾದನೆಗೂ ಇದನ್ನು ಬಳಸ್ತಾರೆ. ಆಮೇಲೆ ವಿವಿಧ ಕಾರ್ಖಾನೆಗಳಲ್ಲಿ ಇದನ್ನು ಇಂಧನವಾಗಿ ಯೂಸ್ ಮಾಡ್ತಾರೆ. ಸರಿನಾ? ಇದಿಷ್ಟು. ಕಲ್ಲಿದ್ದಲನ್ನು ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಅಂತೇಳಿ ಕೇಳ್ಬೋದು. ರೈಲು ಎಂಜಿನ್ಗಳಲ್ಲಿ, ಕೆ ಮನೆಗೆ ಬಳಸುವ ಇಂಧನ, ವಿದ್ಯುತ್ ಶಕ್ತಿ ಸ್ಥಾವರಗಳಲ್ಲಿ, ವಿವಿಧ ಕಾರ್ಖಾನೆಗಳಲ್ಲಿ ಇಂಧನವಾಗಿ ಬಳಸ್ತಾರೆ. ನೆಕ್ಸ್ಟ್ ಇಲ್ಲಿ ಕಲ್ಲಿದ್ದಲು ಹೇಗೆ ಉತ್ಪತ್ತಿ ಆಗುತ್ತಾ ಅದನ್ನು ಕೊಟ್ಟಾರ. ಸುಮಾರು ಮುನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯು ತಗ್ಗಾದ ತೇವಾಂಶದಿಂದ ಕೂಡಿದ ಪ್ರದೇಶಗಳಲ್ಲಿ ದಟ್ಟವಾದ ಅರಣ್ಯಗಳನ್ನು ಹೊಂದಿತ್ತು. ಪ್ರವಾಹದಂತಹ ನೈಸರ್ಗಿಕ ಪ್ರಕ್ರಿಯೆಗಳಿಂದ ಈ ಅರಣ್ಯಗಳು ಮಣ್ಣಿನ ಅಡಿಯಲ್ಲಿ ಹೂತು ಹೋದವು. ಅವುಗಳ ಮೇಲೆ ಹೆಚ್ಚು ಮಣ್ಣು ಸಂಗ್ರಹವಾದಂತೆ ಅವು ಸಂಪೀಡನೆಗೊಳಗಾದವು. ಅವು ಹೆಚ್ಚು ಹೆಚ್ಚು ಆಳಕ್ಕೆ ಹೋಗುತ್ತಿದ್ದಂತೆ ತಾಪ ಹೆಚ್ಚಾಯಿತು. ಸತ್ತ ಸಸ್ಯಗಳು ಅಧಿಕ ಒತ್ತಡ ಮತ್ತು ಅಧಿಕ ತಾಪದಲ್ಲಿ ನಿಧಾನವಾಗಿ ಕಲ್ಲಿದ್ದಲಾಗಿ ಪರಿವರ್ತನೆಗೊಂಡವು. ಕಲ್ಲಿದ್ದಲು ಪ್ರಮುಖವಾಗಿ ಕಾರ್ಬನ್ ಅನ್ನು ಹೊಂದಿರುವುದರಿಂದ ಸತ್ತ ಸಸ್ಯವರ್ಗಗಳು ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದುವ ನಿಧಾನಗತಿಯ ಪ್ರಕ್ರಿಯೆಯನ್ನು ಕಾರ್ಬನೀಕರಣ ಅಂತೇಳಿ ಹೇಳ್ತೀವಿ. ಕೇಳ್ಬೋದು, ವೆರಿ ಇಂಪಾರ್ಟೆಂಟ್. ಕಾರ್ಬನೀಕರಣ ಅಂದರೆ ಏನು ಅಂತೇಳಿ ಕೇಳ್ಬೋದು. ಅಂದರೆ ಕಲ್ಲಿದ್ದಲು ಮೇನ್ಲಿ ಏನನ್ನು ಹೊಂದಿದೆ? ಕಾರ್ಬನನ್ನು ಹೊಂದೈತಿ. ಸರಿನಾ? ಕಲ್ಲಿದ್ದಲು ಮೇನ್ ಏನನ್ನು ಹೊಂದೈತಿ? ಕಾರ್ಬನನ್ನು ಹೊಂದೈತಿ. ಓಕೆ, ಹಾಗಾಗಿ ಸತ್ತ ಸಸ್ಯವರ್ಗಗಳು ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದ್ತಾವಲ್ಲ ನಿಧಾನವಾಗಿ, ಈ ಒಂದು ಕ್ರಿಯೆಯನ್ನು ನಾವೇನಂತ ಹೇಳ್ತೀವಿ? ಕಾರ್ಬನೀಕರಣ ಅಂತೇಳಿ ಹೇಳ್ತೀವಿ. ಕಲ್ಲಿದ್ದಲು ಮೇನ್ಲಿ ಕಾರ್ಬನನ್ನು ಹೊಂದಿರೋದ್ರಿಂದ ಏನಂತ ಹೇಳ್ತೀವಿ? ಸತ್ತ ಸಸ್ಯವರ್ಗಗಳು ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದುವ ನಿಧಾನಗತಿಯ ಪ್ರಕ್ರಿಯೆಯನ್ನು ನಾವೇನಂತ ಹೇಳ್ತೀವಿ? ಕಾರ್ಬನೀಕರಣ ಅಂತೇಳಿ ಹೇಳ್ತೀವಿ. ಇದಕ್ಕೆ ಪಳೆಯುಳಿಕೆ ಇಂಧನ ಅಂತ ಎದಕ್ಕಂತ ಹೇಳ್ತೀವಿ? ಸತ್ತ ಜೀವಿಗಳ ಉಳಿಕೆಗಳಿಂದ ಆಗ್ತಾವಲ್ಲ, ಇವು ಉಂಟಾಗ್ತವೆ. ಹಾಗಾಗಿ ಇವಕ್ಕೆ ಏನಂತ ಹೇಳ್ತೀವಿ? ಪಳೆಯುಳಿಕೆ ಇಂಧನ ಅಂತೇಳಿ ಹೇಳ್ತೀವಿ. ಸಾರಿ, ಸ್ವಲ್ಪ ನೆಗಡಿ ಆಗಿದೆ, ಹಾಗಾಗಿ ವಾಯ್ಸ್ ನಂದು ಕ್ಲಿಯರಾಗಿ ಬರ್ತಾ ಇಲ್ಲ, ಕ್ಷಮಿಸಿ. ಇನ್ನು ನೆಕ್ಸ್ಟ್ ಇಲ್ಲೊಂದು ಚಿತ್ರ ಕಾಣಿಸ್ತಿದೆನಾ? ಓಕೆ, ಕಲ್ಲಿದ್ದಲು ಗಣಿ ಇದು ಒಂದು ಡಯಾಗ್ರಾಮ್ ಕಾಣಿಸ್ತಿದೆ ಅಲ್ಲ. ಗಾಳಿಯಲ್ಲಿ ಕಾಸಿದಾಗ ಕಲ್ಲಿದ್ದಲು ಉರಿದು ಪ್ರಮುಖವಾಗಿ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಉತ್ಪತ್ತಿ ಮಾಡುತ್ತದೆ. ಕಲ್ಲಿದ್ದಲು ಉರಿದಾಗ ನಮ್ಗೆ ಏನು ಸಿಗುತ್ತಾ? ಯಾವ ಅನಿಲ ಸಿಗುತ್ತಾ? ಯಾವ ಗ್ಯಾಸ್ ರಿಲೀಸ್ ಆಗುತ್ತಾ? Carbon dioxide. ಕೇಳ್ಬೋದು ಇದನ್ನು. ಓಕೆ, ಈ ಥರ ನೀವು ಓದ್ಕೊಂತ ಹೋದಂಗೆಲ್ಲ ನಿಮಗೊಂದು ಪಾಯಿಂಟ್ಸ್ ಸಿಗ್ತಾ ಹೋಗ್ತವೆ. ಆ ಪಾಯಿಂಟ್ಸ್ಗಳನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ ಅಥವಾ ಮಾರ್ಕರಿಂದ ಮಾರ್ಕ್ ಮಾಡಿ. ನೆಕ್ಸ್ಟ್, ಕೋಕ್, ಕಲ್ಲಿದ್ದಲು, ಡಾಂಬರ್ ಮತ್ತು ಕಲ್ಲಿದ್ದಲು ಅನಿಲದಂತಹ ಕೆಲವು ಉಪಯುಕ್ತ ಉತ್ಪನ್ನಗಳನ್ನು ಪಡೆಯಲು ಕಲ್ಲಿದ್ದಲನ್ನು ಕೈಗಾರಿಕೆಗಳಲ್ಲಿ ಸಂಸ್ಕರಿಸಲಾಗುತ್ತದೆ. ಸರಿನಾ? ಕಲ್ಲಿದ್ದಲಿಂದ ಏನೇನು ಪಡಿತಾರ? ಕೋಕ್ ಮತ್ತು ಕಲ್ಲಿದ್ದಲು ಡಾಂಬರ್, ನೆಕ್ಸ್ಟ್ ಕಲ್ಲಿದ್ದಲು ಅನಿಲ.
ಇಂಪಾರ್ಟೆಂಟ್. ಕೋಕ್, ಕಲ್ಲಿದ್ದಲು ಡಾಂಬರು, ಕಲ್ಲಿದ್ದಲು ಡಾಂಬರ್ ಮತ್ತು ಕಲ್ಲಿದ್ದಲು ಅನಿಲ ಇವುಗಳನ್ನು ಕಲ್ಲಿದ್ದಲಿನಿಂದ ಪಡೆಯುತ್ತಾರೆ. ಸರಿನಾ? ನೆಕ್ಸ್ಟ್ ಕೋಕ್, ಇದೊಂದು ಕಲ್ಲಿದ್ದಲಿನ ಕಲ್ಲಿದ್ದಲಿನಿಂದ ಪಡೆದಂತಹ ಒಂದು ವಸ್ತು ಇದನ್ನು ಕೋಕ್. ಓಕೆ, ಕಲ್ಲಿದ್ದಲಿನ ಉತ್ಪನ್ನ ಅಂತೇಳಿ ಹೇಳ್ಬೋದು. ಕೋಕೇನು ಕಲ್ಲಿದ್ದಲಿನಿಂದ ಪಡೆದ ಒಂದು ಉತ್ಪನ್ನ. ಕಾಣಿಸ್ತಿದೆನಾ? ಕೋಕ್ ಇದೊಂದು ಕಠಿಣವಾದ ಮತ್ತು ರಂಧ್ರಯುಕ್ತವಾದ ಕಪ್ಪು ವಸ್ತು. ಇದು ಕಾರ್ಬನ್ನ ಬಹುತೇಕ ಶುದ್ಧ ರೂಪ. ನೋಡಿ, ನಾನು ಆಲ್ರೆಡಿ ಓದಿದ್ದೀನಿ ಇದನ್ನ ಲಾಸ್ಟ್ ಟೈಮ್, ಅದಕ್ಕೆ ಅಂಡರ್ಲೈನ್ ಮಾಡ್ಕೊಂಡಿದ್ದೀನಿ ನೋಡಿ. ಸರಿನಾ? ಕಾರ್ಬನ್ನ ಬಹುತೇಕ ಶುದ್ಧ ರೂಪ. ಉಕ್ಕಿನ ಉತ್ಪಾದನೆ ಮತ್ತು ಅನೇಕ ಲೋಹಗಳ ಉದ್ಧರಣೆಯಲ್ಲಿ ಕೋಕನ್ನು ಉಪಯೋಗಿಸ್ತಾರೆ. ಕೋಕನ್ನು ಎಲ್ಲಿ ಯೂಸ್ ಮಾಡ್ತಾರೆ ಅಂತಲೂ ಕೇಳಬಹುದು. ಉಕ್ಕಿನ ಉತ್ಪಾದನೆ ಮತ್ತು ಲೋಹಗಳ ಉದ್ಧರಣೆಯಲ್ಲಿ, ಮೆಟಲ್ಸ್ ಮೆಟಲ್ಸನ್ನು ಏನು ಮಾಡೋ ಮುಂದೆ ಮೆಟಲ್ಸನ್ನು ಪಡೆಯುವಾಗ ಅಥವಾ ಮೆಟಲ್ಸ್ನ ಉದ್ಧರಣೆಯಲ್ಲಿ ಕೋಕನ್ನು ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಕೋಕ್ ಆಯಿತಾ? ನೆಕ್ಸ್ಟ್ ಕಲ್ಲಿದ್ದಲು ಡಾಂಬರ್. ಇದು ಹಿತಕರವಲ್ಲದ ವಾಸನೆ ಹೊಂದಿರುವ ಕಪ್ಪಗಿನ ಮಂದವಾದ ದ್ರವ. ಇದು ಸುಮಾರು ಎರಡು ನೂರು ವಸ್ತುಗಳ ಮಿಶ್ರಣವಾಗಿದೆ. ಇದು ಇಂಪಾರ್ಟೆಂಟ್. ಕಲ್ಲಿದ್ದಲು ಡಾಂಬರ್ ಎಷ್ಟು ವಸ್ತುಗಳ ಮಿಶ್ರಣವಾಗಿದೆ ಅಂಥೇಳಿ ಕೇಳಬಹುದು. ಎರಡು ನೂರು ವಸ್ತುಗಳ ಮಿಶ್ರಣವಾಗಿದೆ. ನೆಕ್ಸ್ಟ್ ಇದು ಹಿತಕರವಲ್ಲದ ವಾಸನೆ ಹೊಂದಿರುವ ಕಪ್ಪಗಿನ ಮಂದವಾದ ದ್ರವ. ಡಾಂಬರ್ ನೋಡ್ತಿರ್ತೀರ, ರೋಡ್ ಮಾಡುವಾಗ ಹಾಕ್ತಾ ಇರ್ತಾರೆ, ಬ್ಲ್ಯಾಕ್ ಕಲರ್ ಒಂದು ಲಿಕ್ವಿಡ್ ಥರ ಇರುತ್ತೆ. ಅದ್ರ ಸ್ಮೆಲ್ ಹೆಂಗಿರುತ್ತೆ? ಬ್ಯಾಡ್ ಸ್ಮೆಲ್, ಅಂದರೆ ಹಿತಕರವಲ್ಲದ ವಾಸನೆ ತಗೊಳ್ಳೋ ಸ್ಮೆಲ್ ತಗೊಳ್ಳೋಕ್ಕೆ ಆಗಲ್ಲ, ಆ ಥರ ಇರುತ್ತೆ. ದೈನಂದಿನ ಜೀವನದಲ್ಲಿ ಮತ್ತು ಕೈಗಾರಿಕೆಗಳಲ್ಲಿ ಉಪಯೋಗಿಸುವ ಸಂಶ್ಲೇಷಿತ ರಂಗುಗಳು, ಔಷಧಗಳು, ಸ್ಫೋಟಕಗಳು, ಸುವಾಸಿಕಗಳು, ಪ್ಲಾಸ್ಟಿಕ್ಗಳು, ಬಣ್ಣಗಳು, ಛಾಯಾಗ್ರಹಣದ ವಸ್ತುಗಳು, ಛಾವಣಿಗೆ ಬಳಸುವ ವಸ್ತುಗಳಂತಹ ವಿವಿಧ ವಸ್ತುಗಳ ಉತ್ಪಾದನೆಯಲ್ಲಿ ಕಲ್ಲಿದ್ದಲು ಡಾಂಬರಿನಿಂದ ಪಡೆದ ಕಚ್ಚಾ ವಸ್ತುಗಳು ಅಥವಾ ಪಡೆದ ವಸ್ತುಗಳನ್ನು ಕಚ್ಚಾ ವಸ್ತುಗಳಾಗಿ ಉಪಯೋಗಿಸುತ್ತಾರೆ. ಪತಂಗಗಳು ಮತ್ತು ಇತರ ಕೀಟಗಳ ವಿಕರ್ಷಕಗಳಾಗಿ ಬಳಸುವ ನ್ಯಾಪ್ತಲಿನ್ ಗುಳಿಗೆಗಳನ್ನು ಕಲ್ಲಿದ್ದಲು ಡಾಂಬರಿನಿಂದ ಪಡೆಯಲಾಗುತ್ತದೆ ಎಂಬುದು ಆಸಕ್ತಿದಾಯಕ ವಿಚಾರವಾಗಿದೆ. ಇಲ್ಲಿ ಆಸಕ್ತಿದಾಯಕ ವಿಚಾರ ಅಂದ್ರೆ ನ್ಯಾಪ್ತಲಿನ್ ಗುಳಿಗೆಗಳಂತ ಹೇಳ್ತೀರಿ, ಅಂದ್ರೆ ಇವು ಏನು ಡಾಂಬರ್ ಗುಳಿಗೆ ಅಂತ ಹೇಳ್ತೀರಿ ಸಾಮಾನ್ಯವಾಗಿ. ಆ ಡಾಂಬರ್ ಗುಳಿಗೆಗಳನ್ನು ಡಾಂಬರ್ ಗುಳಿಗೆಗಳನ್ನು ತಯಾರು ಮಾಡುವಲ್ಲಿ ಇದು ಒಂದು ಕಚ್ಚಾ ವಸ್ತು ಅಂತೇಳಿ ಹೇಳ್ಬೋದು. ಅಂದರೆ ಅದು ಡಾಂಬರ್ ಗುಳಿಗೆ ಬೆಳ್ಳಗಿರುತ್ತಲ್ರಿ, ಇದು ಡಾಂಬರು ಕಪ್ಪಗಿರುತ್ತೆ. ಹಾಗಾಗಿ ಇದು ಆಸಕ್ತಿದಾಯಕ ವಿಚಾರ ಅಂತ ಹೇಳ್ತಾರೆ. ಸರಿನಾ?
ಅಂದರೆ ಫುಲ್ ಕಲ್ಲಿದ್ದಲು ಡಾಂಬರನ್ನೇ ಯೂಸ್ ಮಾಡಲ್ಲ, ಅದರಲ್ಲಿ ಒಂದು ಸ್ವಲ್ಪ ಬಳಸ್ತಾರಷ್ಟೆ, ಸರಿನಾ? ಯಾಕಂದರೆ ಬ್ಯಾಡ್ ಸ್ಮೆಲ್ ಹೊಂದಿರುತ್ತೆ ಇದು, ವಿಷಕಾರಿ ಆಗಿರುತ್ತಲ್ಲ. ಕಲ್ಲಿದ್ದಲಿನಿಂದ ಕೋಕನ್ನು ಸಂಸ್ಕರಿಸುವಾಗ ಕಲ್ಲಿದ್ದಲು ಅನಿಲವನ್ನು ಪಡೆಯಲಾಗುತ್ತದೆ. ಕಲ್ಲಿದ್ದಲು ಹೆಂಗೆ, ಕಲ್ಲಿದ್ದಲು ಅನಿಲ ಯಾವ ಹೆಂಗೆ ಪಡಿತೀವಂದ್ರೆ, ಈ ಕಲ್ಲಿದ್ದಲಿನಿಂದ ಕೋಕನ್ನು ಸಂಸ್ಕರಿಸುವಾಗ ಏನು ಮಾಡುತ್ತೆ? ಕಲ್ಲಿದ್ದಲು ಅನಿಲ ನಮಗೆ ದೊರಿತೈತಿ. ಈ ಅನೇಕ ಕೈಗಾರಿಕೆಗಳಲ್ಲಿ ಇದನ್ನೇನು ಮಾಡ್ತಾರೆ? ಯೂಸ್ ಮಾಡ್ತಾರೆ. Next petroleum. ಇದನ್ನೇನು ಕೇಳಂಗಿಲ್ಲ ಅಷ್ಟೊಂದು. ಪೆಟ್ರೋಲಿಯಂ ಹೆಂಗೆ ಪಡೀತಾರ ಅನ್ನೋದ್ರ ಬಗ್ಗೆ ಇದೆ ಇದು. ಪೆಟ್ರೋಲಿಯಮನ್ನು ಮೋಟ್ರ್ ಸೈಕಲ್, ಸ್ಕೂಟ್ರ್ ಮತ್ತು ಕಾರುಗಳಂಥ ಹಗುರ ಮೋಟ್ರ್ ವಾಹನಗಳಲ್ಲಿ ಇಂಧನವಾಗಿ ಬಳಸ್ತಾರೆ, ನಿಮಗೆಲ್ಲ ಗೊತ್ತೇ ಇದೆ. ನೆಕ್ಸ್ಟ್ ಟ್ರಕ್ ಮತ್ತು ಟ್ರ್ಯಾಕ್ಟರ್ಗಳಂಥ ಭಾರಿ ಮೋಟ್ರ್ ವಾಹನಗಳು ಡೀಸೆಲ್ನಿಂದ ಚಲಿಸ್ತವೆ, ಸರಿನಾ? ದೊಡ್ಡ ದೊಡ್ಡ ಒಂದು ಟ್ರಕ್, ಟ್ರ್ಯಾಕ್ಟರ್ಗಳಲ್ಲಿ ಏನು ಮಾಡ್ತೀವಿ ನಾವು? ಡೀಸೆಲನ್ನು ಯೂಸ್ ಮಾಡ್ತೀವಿ, ಸರಿನಾ? ನೆಕ್ಸ್ಟ್ ಪೆಟ್ರೋಲ್ ಮತ್ತು ಡೀಸೆಲ್ಗಳನ್ನು ಪೆಟ್ರೋಲಿಯಂ ಎಂದು ಕರೆಯುವ ನೈಸರ್ಗಿಕ ಸಂಪನ್ಮೂಲದಿಂದ ಪಡೆಯ ಪಡೆಯಲಾಗುತ್ತದೆ. ಈ ಪೆಟ್ರೋಲ್ ಡೀಸೆಲ್ ಎರಡನ್ನೂ ಸೇರಿ ನಾವೇನಂತ ಹೇಳ್ತೀವಿ? ಪೆಟ್ರೋಲಿಯಂ ಎಂದು ಕರೆಯುವ ನೈಸರ್ಗಿಕ ಸಂಪನ್ಮೂಲಗಳಿಂದ ಪಡಿತಾರ. ಇಲ್ಲಿ ತೋರ್ಸ್ಯಾರ ನೋಡ್ರಿ ಚಿತ್ರದ, ಪೆಟ್ರೋಲಿಯಂ ಕಾಣಿಸ್ತಿಲ್ವಾ? ಒಂದು ನಿಮಿಷ, ಇವಾಗ ಕಾಣಿಸ್ತಿದೆ ಅನ್ಕೋತೀನಿ. ಇದು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲದ ನಿಕ್ಷೇಪಗಳು. ಸಮುದ್ರದಲ್ಲಿ ವಾಸಿಸುವ ಜೀವಿಗಳಿಂದ ಪೆಟ್ರೋಲಿಯಂ ಉಂಟಾಗಿದೆ. ಈ ಜೀವಿಗಳು ಸತ್ತಾಗ ಅವುಗಳ ದೇಹದಿಂದ ಅವುಗಳ ದೇಹಗಳು ಸಮುದ್ರದ ತಳವನ್ನು ಸೇರ್ತವು ಮತ್ತು ಮರಳು ಹಾಗೂ ಜೇಡಿ ಮಣ್ಣಿನ ಪದರಗಳಿಂದ ಆವರಿಸಲ್ಪಡುತ್ತವೆ. ಗಾಳಿಯ ಅನುಪಸ್ಥಿತಿ. ಅನುಪಸ್ಥಿತಿ ಅಂದರೆ ಗಾಳಿ ಇರಂಗಿಲ್ಲಲ್ಲ ಭೂಮಿಯ ಕೆಳಗಡೆ, ಗಾಳಿ ಆಡುತ್ತಾ ಇಲ್ಲ, ಫುಲ್ ಸಮುದ್ರದ ಆಳದಲ್ಲಿ ಅನುಪಸ್ಥಿತಿ, ಗಾಳಿ ಇರಲ್ಲ ಅಂತ. ಅಧಿಕ ತಾಪ ಮತ್ತು ಅಧಿಕ ಒತ್ತಡ ಮಿಲಿಯನ್ಗಟ್ಟಲೆ ವರ್ಷಗಳ ಅವಧಿಯಲ್ಲಿ. ಅಧಿಕ ತಾಪ, ಅಧಿಕ ಒತ್ತಡ, ಮಿಲಿಯನ್ಗಟ್ಟಲೆ ವರ್ಷಗಳ ಅವಧಿಯಲ್ಲಿ ಸತ್ತ ಜೀವಿಗಳನ್ನು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲಗಳಾಗಿ ಪರಿವರ್ತಿಸುತ್ತಾ. ನಮ್ಗೆ ಹೆಂಗೆ ಸಿಗುತ್ತಾ? ಸತ್ತ ಜೀವಿಗಳು, ಓಕೆ, ಅವುಗಳು ಏನು ಮಾ ಸಮುದ್ರದ ತಳವನ್ನು ಸೇರ್ತವು. ಅವು ಏನಾಗ್ತವು? ಜೇಡಿ ಮಣ್ಣು ಮತ್ತು ಮರಳು ಜೊತೆ ಸೇರಿಕೊಂಡು ಆವರಿಸಲ್ಪಡ್ತಾವು. ಹಂಗಾಗಿ ಅಲ್ಲಿ ಗಾಳಿ ಅನುಪಸ್ಥಿತಿ ಇರುತ್ತೆ ಮತ್ತು ತಾಪ ಮತ್ತು ಒತ್ತಡದಿಂದ ಮಿಲಿಯನ್ಗಟ್ಟಲೆ ವರ್ಷಗಳ ಅವಧಿಯಲ್ಲಿ, ಓಕೆ, ಅವುಗಳು ಆಮೇಲೆ ಏನಾಗ್ತವೆ? ಮಿಲಿಯನ್ ವರ್ಷಗಳಾದಮೇಲೆ ನೋಡ್ರಿ, ಅವು ನಮ್ಗೆ ದೊರಿಬೇಕಂದ್ರೆ ಮಿಲಿಯನ್ ವರ್ಷಗಳು ಬೇಕು. ನಾವು ಹೆಂಗೆ ಯೂಸ್ ಮಾಡಾಕತ್ತೀವಿ ಈಗ ಅವುಗಳನ್ನು? ಪೆಟ್ರೋಲ್ ಮತ್ತು ನೈಸರ್ಗಿಕ ಅನಿಲಗಳನ್ನು ನೀರು ಯೂಸ್ ಮಾಡ್ದಂಗೆ ಮಾಡಾಕತ್ತೀವಿ, ಹೌದಾ? ನಮ್ಮ ಈ ಜನಗಳಿಗೆ ಅದರ ಪರಿವೇ ಇಲ್ಲ, ಸರಿನಾ? ಹಿಂಗಾಗಿ ಯೂಸ್ ಮಾಡ್ಕೊತ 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 ಒಂದಿನ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲಗಳು ಖಾಲಿ ಆದಾಗ ಏನು ಮಾಡ್ತಾರೆ ಇವರು? ಮನೆಗೊಂದು ವೆಹಿಕಲ್ ಇದ್ದಾವೆ, ಮನೆಗೊಂದು ಕಾರು, ಮನೆಗೊಂದು ಬೈಕು. ಪೆಟ್ರೋಲೇ ಇಲ್ಲ ಅಂದರೆ ಅವುಗಳ ಆಟ ನಿಂತ್ಬಿಡುತ್ತೆ, ಸರಿನಾ? ಹಿಂಗಾಗಿ ಏನು ಮಾಡ್ಬೇಕು ನಾವು? ಮಿತವಾಗಿ ಯೂಸ್ ಮಾಡಬೇಕು. ಯಾವುದೇ ಒಂದು ಸಂಪನ್ಮೂಲಗಳನ್ನು ಅವಶ್ಯಕತೆ ಇದ್ದಾಗ ನಾವಷ್ಟೇ ಯೂಸ್ ಮಾಡಬೇಕು, ಹೌದಾ? ಇವಾಗಿನ ಜನಕ್ಕದು ತಿಳಿಯಲ್ಲ. ಮುಂದೊಂದು ದಿನ ಆ ಥರ ಆದಾಗ ಗೊತ್ತಾಗೋದು. ಬಟ್ ಆವಾಗೆಲ್ಲ ಮುಗಿದು ಹೋಗಿರುತ್ತೆ. ಗೊತ್ತಾದರೆ ಏನು ಯೂಸ್ ಇರಂಗಿಲ್ಲ, ಆಯಿತಾ? ನೆಕ್ಸ್ಟ್, ಪೆಟ್ರೋಲಿಯಂ ಶುದ್ಧೀಕರಣ. ಪೆಟ್ರೋಲಿಯಂ ಒಂದು ಕಪ್ಪು ತೈಲದಂತಹ ದ್ರವ, ನೋಡೇ ಇರ್ತೀರ, ಹೌದಾ ನೀವು? ಇದು ಇದು ಅಹಿತಕರವಾದ ವಾಸನೆ ಹೊಂದಿದೆ. ಏನು ಚೆನ್ನಾಗಿರುತ್ತಾ ಸ್ಮೆಲ್ಲು ಪೆಟ್ರೋಲಿಯಮ್ದು? ಇಲ್ಲ. ಇದು ಪೆಟ್ರೋಲಿಯಂ ಅನಿಲ, ಪೆಟ್ರೋಲ್, ಡೀಸೆಲ್, ಅಪಘರ್ಷಕ ತೈಲ ಅಂದರೆ ಲುಬ್ರಿಕೆಂಟ್ ಆಯಿಲ್ ಅಂತ ಹೇಳ್ತೀವಿ. ಪ್ಯಾರಾಫಿನ್, ಮೇಣ ಮೊದಲಾದ ವಿವಿಧ ಘಟಕಗಳ ಮಿಶ್ರಣ ಆಗಿದೆ. ಪೆಟ್ರೋಲಿಯಂನಲ್ಲಿ ಏನೇನಿರುತ್ತಾ? ಪೆಟ್ರೋಲಿಯಂ ಅನಿಲ, ಪೆಟ್ರೋಲ್, ಡೀಸೆಲ್, ಅಪಘರ್ಷಕ ತೈಲ ಮತ್ತು ಪ್ಯಾರಾಫಿನ್ ಮೇಣ ಇದೆ. ಮೇಣದಂತಹ ಮೊದಲಾದ ಘಟಕಗಳ ಮಿಶ್ರಣ ಆಗೈತಿ. ಕೇಳಬಹುದು, ಪೆಟ್ರೋಲಿಯಂ ಯಾವ ಯಾವ ಒಂದು ಘಟಕಗಳನ್ನು ಹೊಂದಿದೆ ಅಥವಾ ಯಾವುದರ ಮಿಶ್ರಣವಾಗಿದೆ? ಪೆಟ್ರೋಲಿಯಂ ಅನಿಲ, ಪೆಟ್ರೋಲ್, ಡೀಸೆಲ್, ಅಪಘರ್ಷಕ ತೈಲ, ಪ್ಯಾರಾಫಿನ್, ಮೇಣ. ಇದಿಷ್ಟನ್ನು ನೋಡ್ಕೋಬೇಕಾಗುತ್ತೆ ನೀಟಾಗಿ. ವಿವಿಧ ಘಟಕ ಅಂಶಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆಯನ್ನು ಶುದ್ಧೀಕರಣ ಅಂತ ಹೇಳ್ತಾರೆ. ಇದನ್ನು ಪೆಟ್ರೋಲಿಯಂ ಶುದ್ಧೀಕರಣ ಘಟಕದಲ್ಲಿ ನಡೆಸಲಾಗುತ್ತದೆ. ಇಂಪಾರ್ಟೆಂಟ್. ಪೆಟ್ರೋಲಿಯಂ ಅನಿಲ, ಪೆಟ್ರೋಲಿಯಂ, ಪೆಟ್ರೋಲ್, ಡೀಸೆಲ್, ಅಪಘರ್ಷಕ ತೈಲ, ಪ್ಯಾರಾಫಿನ್, ಮೇಣ. ನೆಕ್ಸ್ಟ್ ಇಲ್ಲಿ ಏನು ಕೊಟ್ಟಿದ್ದಾನೆ? ಟೆಕ್ಸ್ಟ್ ಬುಕ್ ನೋಡ್ಕೊಳ್ಳಿ ನೀವು, ಗೊತ್ತಾಗುತ್ತೆ. ಇಲ್ಲೊಂದು ಚಾರ್ಟ್ ಕೊಟ್ಟಿದ್ದಾನೆ. ಪೆಟ್ರೋಲಿಯಂನ ಘಟಕ ಮತ್ತು ಉಪಯೋಗಗಳು ಕೊಟ್ಟಾನ. ದ್ರವೀಕೃತ ಪೆಟ್ರೋಲಿಯಂ ಅನಿಲ, L P G. L P G ನೀವೇನು ಮಾಡ್ತೀರಾ? ಗೃಹ ಬಳಕೆ ಮತ್ತು ಕೈಗಾರಿಕೆ ಇಂಧನ, ಸರಿನಾ? ಎಲ್ಲರೂ ಬಳಸ್ತೀರಲ್ವಾ ಗ್ಯಾಸ್ ಮನೆಯಲ್ಲಿ, ಸಿಲಿಂಡ್ರ್? ಅದೇನು ದ್ರವೀಕೃತ ಪೆಟ್ರೋಲಿಯಂ ಅನಿಲ, ಎಲ್ ಪಿ ಜಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಪೆಟ್ರೋಲ್, ಇದಂತೂ ವಾಹನಗಳಿಗೆ ಬಳಸ್ತೀವಿ ಮತ್ತು ಇದನ್ನ ಶುಷ್ಕ ಒಗೆತಕ್ಕೆ ದ್ರಾವಕವಾಗಿ ಬಳಸ್ತಾರಂತ ನೋಡ್ರಿ. ಅಂದರೆ ಅಗಸರು ಬಟ್ಟೆ ಒಗಿತಾರಲ್ಲ, ಅವ್ರು ಇದನ್ನ ಯೂಸ್ ಮಾಡ್ಕೊತಾರಂತೆ. ನೆಕ್ಸ್ಟ್ ಸೀಮೆ ಎಣ್ಣೆ. ಸೀಮೆ ಎಣ್ಣೆ ಅಂತೂ ಇವಾಗ ಕೇಳಲೇಬೇಡಿ ಬಿಡಿ. ಸೀಮೆ ಎಣ್ಣೆ ಕೊಡ್ತಾಯಿದ್ರು ಆವಾಗ ರೇಷನ್ ಅದು ಕೊಡುವಾಗ, ಇವಾಗಂತೂ ಕೊಡಲ್ಲ. ಈ ಸೀಮೆ ಎಣ್ಣೆ ಮರೆತು ಹೋಗಿದ್ದಾರೆ. ಒಲೆ ದೀಪಗಳಿಗೆ ಮತ್ತು ಜೆಟ್ ವಿಮಾನಗಳಿಗೆ ಇದು ಇಂಧನ. ನೆಕ್ಸ್ಟ್ ಡೀಸೆಲ್ ಹೇಳಿದ್ನಲ್ಲ, ಭಾರಿ ವಾಹನ, ಟ್ರಕ್, ಟ್ರ್ಯಾಕ್ಟರ್ ಇವುಗಳಿಗೆ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಅಪಘರ್ಷಕ ತೈಲ ಅಂದರೆ ಲುಬ್ರಿಕೆಂಟ್ ಆಯಿಲ್. ಇದು ಘರ್ಷಣೆಯನ್ನು, ಫ್ರಿಕ್ಷನನ್ನು ಕಡಿಮೆ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಪ್ಯಾರಾಫಿನ್ ಮೇಣ. ಪ್ಯಾರಾಫಿನ್ ಮೇಣವನ್ನು ಎಲ್ಲಿ ಯೂಸ್ ಮಾಡ್ತಾರೆ? ಮುಲಾಮುಗಳು ಮತ್ತು ಮೇಣದ ಬತ್ತಿಗಳು, ವ್ಯಾಸ್ಲಿನ್, ಸರಿನಾ? ಮೊದಲು ಡಾಂಬರ್ ಬದಲಾಗಿ ಇವಾಗ ಏನು ಮಾಡ್ತಾ ಇದ್ದಾರೆ? ರಸ್ತೆ ನಿರ್ಮಾಣಕ್ಕೆ ಬಿಟುಮೆನನ್ನು ಯೂಸ್ ಮಾಡ್ತಾ ಇದ್ದಾರೆ, ಸರಿನಾ? ಪ್ಯಾರಾಫಿನ್ ಆಯಿತು, ಬಿಟುಮಿನ್ ಆಯಿತು. ನೆಕ್ಸ್ಟ್ ಈ ಪೆಟ್ರೋಲಿಯಮನ್ನು ಏನಂತ ಹೇಳ್ತೀವಿ ನಾವು? ಕಪ್ಪು ಚಿನ್ನ ಅಂಥೇಳಿ ಕರಿತೀವಿ. ನೆಕ್ಸ್ಟ್ ನೈಸರ್ಗಿಕ ಅನಿಲ. ನೈಸರ್ಗಿಕ ಅನಿಲ ಒಂದು ಅತ್ಯಂತ ಪ್ರಮುಖ ಪಳೆಯುಳಿಕೆ ಇಂಧನ. ಇದನ್ನ ಕೊಳವೆಗಳ ಮೂಲಕ ಸಾಗಿಸಬಹುದು, ಹೌದಾ? ನೈಸರ್ಗಿಕ ಅನಿಲವನ್ನು ಹೆಚ್ಚಿನ ಒತ್ತಡದಲ್ಲಿ ಸಂಪೀಡಿತ ನೈಸರ್ಗಿಕ ಅನಿಲ ಅಂತ ಹೇಳ್ತೀವಿ ಇದನ್ನು. ಸಿ ಎನ್ ಜಿ ರೂಪದಾಗ ಸಂಗ್ರಹಿಸಬಹುದು. ಸಿ ಎನ್ ಜಿಯನ್ನು ಶಕ್ತಿಯ ಉತ್ಪಾದನೆಗೆ ಉಪಯೋಗಿಸ್ತಾರೆ. ಆಮೇಲೆ ಮಲಿನ, ಇದು ಕಡಿಮೆ ಮಲಿನಕಾರಿ ಆಗಿರೋದ್ರಿಂದ ಇದಕ್ಕೆ ಇವಾಗೆಲ್ಲ ಏನು ಮಾಡ್ತಾರೆ? ಸಾರಿಗೆ ವಾಹನಗಳಿಗೆ ಇಂಧನವಾಗಿ ಉಪಯೋಗಿಸ್ತಾರೆ. ಅಂದರೆ ಕಾರು, ಆಲ್ಮೋಸ್ಟ್ ಕಾರ್ ಇವಾಗ ಜಾಸ್ತಿ ಕಾರುಗಳೇನು ಸಿ ಎನ್ ಜಿ ಬಂದುಬಿಟ್ಟಿದ್ದಾವೆ, ಹೌದಾ? ಸಿ ಎನ್ ಜಿ ಅತಿ ದೊಡ್ಡ ಅನುಕೂಲ ಅಂದರೆ ಇದನ್ನ ಕೊಳವೆಗಳ ಮೂಲಕ ಸರಬರಾಜು ಮಾಡಿ ಮನೆಗಳಲ್ಲಿ ಮತ್ತು ಕಾರ್ಖಾನೆಗಳಲ್ಲಿ ನೇರವಾಗಿ ವಿತರಿಸಬಹುದು. ಇಂತಹ ಕೊಳವೆಗಳ ಜಾಲ ವಡೋದರ, ಗುಜರಾತ್, ದೆಹಲಿಯ ಕೆಲವು ಭಾಗಗಳು ಮತ್ತು ಇತರ ಪ್ರದೇಶಗಳಲ್ಲಿ ಅಸ್ತಿತ್ವದಾಗೈತಿ. ಅಂದರೆ ಅಲ್ಲೆಲ್ಲ ಜಾಸ್ತಿ ಇದನ್ನು ಅಳವಡ ಏನು ಮಾಡ್ಕೊಂಡಾರ, ಅಳವಡಿಸ್ಕೊಂಡಾರ ಅಂತ. ನೈಸರ್ಗಿಕ ಅನಿಲವನ್ನು ಅನೇಕ ರಾಸಾಯನಿಕಗಳು ಮತ್ತು ರಾಸಾಯನಿಕ ಗೊಬ್ಬರಗಳ ತಯಾರಿಕೆಯಲ್ಲಿ ಕಚ್ಚಾ ವಸ್ತುವಾಗಿ ಬಳಸ್ತಾರೆ. ಭಾರತವು ನೈಸರ್ಗಿಕ ಅನಿಲದ ವ್ಯಾಪಕ ಸಂಗ್ರಹವನ್ನು ಹೊಂದಿದೆ. ನಮ್ಮ ಭಾರತವು ಕೂಡ ಈ ನೈಸರ್ಗಿಕ ಅನಿಲವನ್ನು ಹೆಚ್ಚಾಗಿ ಸಂಗ್ರಹ ಮಾಡಿಕೊಂಡಿದೆ, ಅಂದರೆ ವ್ಯಾಪಕವಾಗಿ ಸಂಗ್ರಹವನ್ನು ಹೊಂದಿದೆ ಅಂತೇಳಿ ಹೇಳ್ತಾರೆ. ಅರ್ಥ ಆಗ್ತಿದೆನಾ? ಕಮೆಂಟ್ ಮಾಡಿ. ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ. ತುಂಬ ಸ್ಲೋ ಆಯಿತಾ, ತುಂಬ ಫಾಸ್ಟ್ ಆಯಿತಾ? ನನ್ನ ಜೊತೆಗೆ ನೀವು ಸ್ಟಡಿ ಮಾಡಲಿ ಅಂತ ನಾನು ಈ ಥರ ಎಲ್ಲನೂ ಏನು ಮಾಡ್ತಾಯಿದ್ದೀನಿ, ಹೇಳ್ಕೊ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ ಗಾಯ್ಸ್, ಈ ಟೆಟ್ಟಲ್ಲಿ ಕ್ವಶನ್ಸ್ ಹೆಂಗೆ ತೆಗಿತಾನಂತಲೇ ಗೊತ್ತಾಗಲ್ಲ. ಲಾಸ್ಟ್ ಟೈಮ್ ನೋಡಿದ್ರಲ್ಲ, ಎಷ್ಟು ಟ್ವಿಸ್ಟ್ ಆಗಿತ್ತು ಕ್ವಶನ್ ಪೇಪರ್ ಅಂದರೆ ಅಷ್ಟು ಟ್ವಿಸ್ಟ್ ಮಾಡಿಟ್ಟಿದ್ದ. ಅಂದರೆ ಎಲಿಜಿಬಲ್ ಆಗಿರೋರು ಸಹ ಲಾಸ್ಟ್ ಟೈಮ್ ಟಿ ಇ ಟಿನಲ್ಲಿ ಎಲಿಜಿಬಲ್ ಆಗಿಲ್ಲ. ಸ್ಕೋರ್ ಮಾಡಿರೋರು ಸಹ ಲಾಸ್ಟ್ ಟೈಮ್ ಟೆಟ್ಟಲ್ಲಿ ಎಲಿಜಿಬಲ್ ಆಗಿಲ್ಲ. ಆ ಥರ ಕ್ವಶನ್ ಪೇಪರನ್ನು ಸೆಟ್ ಮಾಡಿದ್ದ. ಏನು ಕೇಳ್ತಾನೋ ಹೆಂಗೋ ಅರ್ಥ ಆಗಲ್ಲ. ಹಂಗಾಗಿ ಲೈನ್ ಬೈ ಲೈನ್ ಕರೆಕ್ಟಾಗಿ ಓದ್ಕೋಬೇಕು ನಾವು. ಈ ಸತಿ ಟೆಟ್ ಎಲಿಜಿಬಲ್ ಆಗಲೇಬೇಕು ಅಂಥೇಳಿ ನಿರ್ಧಾರ ಮಾಡ್ಕೊಳ್ಳಿ.
ಹಾಗೆ ಆಗುತ್ತೆ ಖಂಡಿತ, ಸರಿನಾ? ನಮ್ಮ ದೇಶದಲ್ಲಿ ನೈಸರ್ಗಿಕ ಅನಿಲ ತ್ರಿಪುರಾ, ರಾಜಸ್ಥಾನ್, ಮಹಾರಾಷ್ಟ್ರ ಮತ್ತು ಕೃಷ್ಣಾ ಗೋದಾವರಿ ನದಿಗಳ ಮುಖಜ ಭೂಮಿಗಳಲ್ಲಿ ದೊರಕುತ್ತದೆ. ನೋಡ್ರಿ, ನಮ್ಮ ಒಂದು ದೇಶದಾಗ ಎಲ್ಲೆಲ್ಲಿ ಸಿಗುತ್ತೆ ನೈಸರ್ಗಿಕ ಅನಿಲ ಅಂದ್ರೆ ತ್ರಿಪುರಾ ಮತ್ತು ರಾಜಸ್ಥಾನ್, ಮಹಾರಾಷ್ಟ್ರ ಮತ್ತು ಗೋದ ಕೃಷ್ಣ ಗೋದಾವರಿ ನದಿಗಳ ನದಿಗಳ ಮುಖಜ ಭೂಮಿಗಳಲ್ಲಿ ದೊರೆಯುತ್ತೆ. ನೆಕ್ಸ್ಟ್, ಕೆಲವು ನೈಸರ್ಗಿಕ ಸಂಪನ್ಮೂಲಗಳು ಪರಿಮಿತ. ಕಲ್ಲಿದ್ದಲು, ಪೆಟ್ರೋಲಿಯಂ, ಪಳೆಯುಳಿಕೆ ಇಂಧನಗಳು ಎಂದು ನಿಮಗೆ ತಿಳಿದೈತೆ, ಹೌದಾ? ಪಳೆಯುಳಿಕೆ ಇಂಧನಗಳಂದ್ರೇನು? ಇವುಗಳು ಸತ್ತ ಜೀವಿಗಳಿಂದ ನಮಗೆ ಏನಾಗ್ತವು, ಸಿಗ್ತವು. ಹಾಗಾಗಿ ಇವಕ್ಕೆ ಏನಂತ ಹೇಳ್ತೀವಿ? ಸತ್ತ ಜೀವಿಗಳ ಉಳಿಕೆಗಳಿಂದ ಸಿಗುತ್ತೆ. ಹಾಗಾಗಿ ಇದಕ್ಕೆ ಪಳೆಯುಳಿಕೆ ಇಂಧನಗಳಂತ ಹೇಳ್ತೀವಿ. ಈ ಒಂದು ಇಂಧನಗಳು ನಮಗೆ ಸಿಗಬೇಕು, ಪರಿವರ್ತನೆ ಆಗಬೇಕು ಅಂದ್ರೆ ಮಿಲಿಯನ್ ವರ್ಷಗಳು ಬೇಕಾಗ್ತವು, ಹೌದಾ? ಇನ್ನೊಂದೆಡೆಯಲ್ಲಿ ನಮಗೆ ತಿಳಿದಿರುವ ಅವುಗಳ ಆಕಾರ ಇನ್ನೂ ಕೆಲವು ನೂರು ವರ್ಷಗಳಲ್ಲಿ ಮುಗಿದು ಹೋಗುತ್ತದೆ. ನಾ ಹೇಳಿದ್ನಲ್ಲ ನೋಡ್ರಿ, ನಾವು ಹೀಗೆ ಅಪರಿಮಿತವಾಗಿ ಯೂಸ್ ಮಾಡ್ಕೊತ ಹೋದ್ವಿ ಅಂದ್ರೆ ಇನ್ನು ನೂರು ವರ್ಷಗಳಲ್ಲಿ ಈ ಎಲ್ಲ ಇಂಧನಗಳೇನಾಗ್ತವು, ಮುಗಿದು ಹೋಗೋ ಸಾಧ್ಯತೆಗಳಿದ್ದಾವೆ, ಭಾಳ ಐತೆ ಅಂತ ಹೇಳ್ತಾರೆ. ಇದಕ್ಕಿಂತ ಹೆಚ್ಚಾಗಿ ಈ ಇಂಧನಗಳ ಉರಿಯುವಿಕೆ ವಾಯು ಮಾಲಿನ್ಯದ ಪ್ರಮುಖ ಕಾರಣ ಆಗೈತಿ. ನೋಡ್ರಿ, ನಾವೇನು ಮಾಡತ್ತೀವಿ, ಮನೆಗೆ ಒಂದು, ಎರಡು, ಮೂರು ವೆಹಿಕಲ್ಸನ್ನು ಇಟ್ಕೊಂಡು ತುಂಬ ಒಂದು ವಾಯು ಮಾಲಿನ್ಯವನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಅಪರಿಮಿತವಾಗಿ ನಾವು ಇಂಧನವನ್ನು ಬಳಸ್ತಾ ಇದ್ದೀವಿ. ಅಗತ್ಯಕ್ಕಿಂತ ಹೆಚ್ಚಾಗಿ ನಾವೇನು ಮಾಡ್ತಾ ಇದ್ದೀವಿ, ಇಂಧನಗಳನ್ನು ಬಳಸ್ತಿದ್ದೀವಿ, ಹೌದಾ? ಇದರಿಂದ ಪರಿಸರನೂ ಮಾಲಿನ್ಯ ಆಗಕತ್ತೈತಿ, ಹೌದಾ? ಜಾಗತಿಕ ತಾಪಮಾನ ಹೆಚ್ಚಳದ ಅಪಾಯ ಕಡಿಮೆಯಾಗುತ್ತದೆ ಮತ್ತು ದೀರ್ಘ ಕಾಲಾವಧಿಯವರೆಗೆ ಅವು ಲಭ್ಯವಾಗುತ್ತವೆ. ಅಂದರೆ ನಾವು ಇದನ್ನು ಲಿಮಿಟೆಡ್ ಬಳಸಿದರೆ, ಅಗತ್ಯ ಇದ್ದಾಗ ಮಾತ್ರ ನಾವು ಇಂಧನಗಳನ್ನ ಬಳಸಿದರೆ ಮಾತ್ರ ನಮ್ಮ ಒಂದು ಉತ್ ಪರಿಸರ ಉತ್ತಮವಾಗಿರುತ್ತೆ. ಉತ್ತಮ ಪರಿಸರವನ್ನು ನಾವು ಕಾಯ್ದುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ಏನು ಮಾಡ ಏನು ಮಾಡಾಕತ್ತೀವಿ, ಜಾಗತಿಕ ತಾಪಮಾನನೂ ಹೆಚ್ಚಳ ಆಗತೈತಿ. ಆಮೇಲೆ ಇವು ದೀರ್ಘಕಾಲದವರೆಗೆ ಲಭ್ಯ ಆಗಲ್ಲ. ಈ ನಾವು ಮಾನವರ ಹುಚ್ಚಾಟದಿಂದ ಈ ಥರ ಎಲ್ಲ ಅಪಾಯ ಆಗ್ತಾ ಇದ್ದಾವೆ. ಹಾಗಾಗಿ ಏನು ಮಾಡ್ಬೇಕು ನಾವು, ಅತಿ ಹೆಚ್ಚು ಅವಶ್ಯಕತೆ ಇದ್ದಾಗ ಮಾತ್ರ ಇವುಗಳ ಬಳಕೆಯನ್ನು ಮಾಡಬೇಕಾಗುತ್ತೆ. ಒಂದೇ ಮನೆಯವ್ರು ಹೋಗ್ತಾ ಇರ್ತಾರೆ, ಹೌದಾ? ಎಲ್ಲಿಗಾದರೂ ಈಗ ಯಾವುದೋ ಒಂದು ಸ್ಥಳ ನೋಡ್ಲಿಕ್ಕೆ ಹೋಗ್ತಿದ್ದಾರೆ ಅನ್ಕೋತೀನಿ. ಅವ್ರ ಮನೆಯಲ್ಲಿ ಎರಡು ಕಾರು, ಒಂದು ಬೈಕ್ ಈ ಥರ ಇರುತ್ತೆ. ಅವ್ರು ಏನು ಮಾಡ್ತಾರೆ, ಎಲ್ಲರೂ ಮನೆ ಒಂದು ಫ್ಯಾಮ್ಲಿ ಸೇರಿದಾಗ ಒಂದೇ ಒಂದು ಕಾರನ್ನು ಅವರು ತೊಗೊಂಡು ಹೋಗ್ಬೋದು. ಆದ್ರೆ ಅವ್ರು ಏನು ಮಾಡ್ತಾರೆ, ಇದಾವಲ್ಲ ವೆಹಿಕಲ್ಸ್ ಮನೇಲಿ ಹೆಂಗೋ ಅಂದ್ಕೊಂಡು ಎರಡು ಕಾರು, ಒಂದು ಬೈಕು ಎಲ್ಲವನ್ನು ತೊಗೊಂಡು ಹೋಗ್ತಕ್ಕಂಥದ್ದು. ಅಲ್ಲಿ ಇಂಧನನೂ ಜಾಸ್ತಿ ಖರ್ಚಾಗುತ್ತೆ ಮತ್ತು ವಾಯು ಮಾಲಿನ್ಯನೂ ಆಗುತ್ತೆ, ಹೌದಾ? ಎಲ್ಲ ತಿಳಿದು ಮಾಡೋರಿಗೆ ಏನೂ ಹೇಳೋಕ್ಕಾಗಲ್ಲ. ತಿಳಿಯದೆ ಮಾಡೋರ್ಗೆ ಏನಾದರೂ ಹೇಳ್ಬೋದು. ಎಲ್ಲ ಗೊತ್ತಿದ್ದು ಎಲ್ಲ ತಿಳಿದವರೇ ಇದು ಮಾಡೋದು. ಇನ್ನು ಹಳ್ಳಿ ಕಡೆ ಜನಗಳು ಏನು ಮಾಡ್ತಾರೆ? ಬಸ್ಗೆ ಹೋಗಿ ಬಂದುಬಿಡ್ತಾರೆ, ಹೌದಾ? ಈ ಸಿಟಿನಲ್ಲಿ ಇರ್ತಕ್ಕಂಥವ್ರು. ಭಾರತದಲ್ಲಿರುವ ಪೆಟ್ರೋಲಿಯಂ ಸಂರಕ್ಷಣಾ ಸಂಶೋಧನಾ ಸಂಸ್ಥೆ, ಪೆಟ್ರೋಲಿಯಂ ಕನ್ಸರ್ವೇಷನ್ ರಿಸರ್ಚ್ ಅಸೋಸಿಯೇಷನ್, ಇದನ್ನ ಕೇಳಬಹುದು. P C R A long form, ಹೌದಾ? Petroleum Petroleum Conservation Research Association. ವಾಹನ ಚಲಾಯಿಸುವಾಗ ಪೆಟ್ರೋಲ್ ಮತ್ತು ಡೀಸೆಲ್ಗಳನ್ನು ಹೇಗೆ ಉಳಿಸಬೇಕೆನ್ನುವುದರ ಕುರಿತು ಸಲಹೆ ನೀಡುತ್ತಿದ್ದು. ಅವರು ನೀಡುವ ಸಲಹೆಗಳು ನೋಡ್ರಿ, ಅದನ್ನು ಸಹ ಏನು ಸಲಹೆ ಕೊಡುತ್ತದು? ಸಾಧ್ಯವಾದಷ್ಟು ದೂರ ಸ್ಥಿರವಾದ ಮತ್ತು ಮಿತವಾದ ವೇಗದಲ್ಲಿ ವಾಹನ ಚಲಾಯಿಸ್ರಿ. ಸ್ಥಿರವಾದ ಮತ್ತು ಮಿತವಾದ ವೇಗ, ಸ್ಪೀಡ್ ಜಾಸ್ತಿ ಇದ್ದರೆ ಜಾಸ್ತಿ ಏನಾಗುತ್ತೆ? ಪೆಟ್ರೋಲ್ ಪೆಟ್ರೋಲ್ ಖರ್ಚಾಗುತ್ತೆ ಅಂತ. ಮಿತವಾದ ವೇಗದಲ್ಲಿ ವಾಹನ ಚಲಾಯಿಸ್ರಿ ಅಂದರೆ ಕಡಿಮೆ ಒಂದು ಸ್ಪೀಡಲ್ಲಿ ಹೋಗ್ರಿ ಅಂತ. ನೆಕ್ಸ್ಟ್, ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಅಥವಾ ಯಾವುದಾದರೂ ಸ್ಥಳಗಳಲ್ಲಿ ನೀವು ಕಾಯುವ ಸಂದರ್ಭದಲ್ಲಿ ವಾಹನದ ಇಂಜಿನನ್ನು ಸ್ಥಗಿತಗೊಳಿಸಿ. ಮಾಡ್ತಾರಾ? ಯಾರು ಮಾಡ್ತಾರೆ? ಎಕ್ಸಿಲೇಟ್ರ್ ಕೊಟ್ಕೊತ ಎಕ್ಸಿಲೇಟ್ ಕೊಟ್ಕೊಂಡು ನಿಂತಿರ್ತಾರೆ, ಯಾವಾಗ ಗ್ರೀನ್ ಬರುತ್ತೋ, ಯಾವಾಗ ನಾವು ಹೋಗ್ಬೋದು ಅಂಥೇಳಿ. ಹ್ಞೂ ನೆಕ್ಸ್ಟ್, ಚಕ್ರದಲ್ಲಿನ ಗಾಳಿಯ ಒತ್ತಡ ಸರಿಯಾಗಿರುವುದನ್ನು ಖಚಿತಪಡಿಸಿಕೊಳ್ಳಿ. ಚಕ್ರದಲ್ಲಿ ಅಂದರೆ ಒಂದು ವೀಲಲ್ಲಿ ಅದರಲ್ಲಿ ಗಾಳಿ ಇದೇನೋ ಇಲ್ವೋ ಅನ್ನೋದನ್ನು ಸರಿಯಾಗಿ ನಾವು ತಿಳ್ಕೊಂಡು ಹೋಗಬೇಕಾಗುತ್ತೆ ಎಲ್ಲಾದರೂ ಹೋಗಬೇಕಾದ್ರೆ. ವಾಹನದ ನಿಯಮಿತ ನಿರ್ವಹಣೆಯನ್ನು ಮರೆಯದೆ ಕೈಗೊಳ್ಳಿ. ಓಕೆ, ಅದಕ್ಕೆ ಸರಿಯಾಗಿ ಆಯಿಲ್ ಇದೇನೋ ಇಲ್ವೋ, ಇಂಜಿನ್ ಸರಿಯಾಗಿದೆನೋ ಇಲ್ವೋ, ಓಕೆ, ನಮ್ಮ ಒಂದು ವಾಹನವನ್ನು ನಾವು ಸರಿಯಾಗಿ ನೋಡ್ಕೋಬೇಕಾಗುತ್ತೆ, ಸರಿಯಾಗಿ ನಿರ್ವಹಣೆ ಮಾಡಬೇಕಾಗುತ್ತೆ, ಸರಿನಾ? ಇದಿಷ್ಟು ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ. ಸಾರಿ, ನನ್ನ ವಾಯ್ಸೇ ಸರಿ ಇಲ್ಲ ಇವತ್ತು, ಸ್ವಲ್ಪ ನೆಗಡಿ ಆಗಿತ್ತು, ಹಾಗಾಗಿ ವಾಯ್ಸ್ ಕ್ಲಿಯರ್ ಇಲ್ಲ, ಸಾರಿ. ಈ ಒಂದು ವಿಡಿಯೋ ಅಥವಾ ಈ ಒಂದು ಸೆಷನ್ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ನಾ ಇದೇ ಥರ ಮತ್ತೆ ಇನ್ನೊಂದು ಚಾಪ್ಟರ್ ಜೊತೆಗೆ, ಇನ್ನೊಂದು ಹೊಸ ಒಂದು ಚಾಪ್ಟರ್ ಜೊತೆಗೆ, ಹೊಸ ಒಂದು ಅಧ್ಯಾಯದ ಜೊತೆಗೆ ಬರ್ತೀನಿ. ನಮಸ್ಕಾರ.